ಪೂಜ್ಯ ಕಮಲಾದೇವಿ ಪ್ರಸಾದ ಆಸ್ರಣ್ಣರು ಕಲಾವಿದ ಹೊಂದಿರಬೇಕಾದ ನಿಷ್ಠೆ ಹಾಗೂ ಬದ್ಧತೆಗಳು ಈ ವಿಷಯದ ಕುರಿತಾಗಿ ತಮ್ಮ ವಿಷಯವನ್ನು ಮಂಡಿಸಬೇಕೆಂಬುದಾಗಿ ಕೇಳಿಕೊಳ್ತಾ ಇದ್ದೇನೆ.
ತರುಣಶಕಲವಿಂಧೋ ಬಿಭ್ರತಿ ಶುಭ್ರಕಾಂತಿ ಕುಚಬರ ನಮಿತಾಂಗಿ ಸನ್ನಿಷಣ್ಣ ನಿಷಾಬ್ದೆ ನಿಜಕರ ಕಮಲೋದ್ಯತ್ ಲೇಖನೀ ಪುಸ್ತಕಶ್ರೀ ಸಕಲ ವಿಭವ ಸಿದ್ಧ್ಯೈ ಪಾತು ವಾಗ್ದೇವತಾನಃ. ಭವತಿ ಯದನುಭಾವಾತ್ ಏಡಮುಕೋಪಿ ವಾಗ್ಮೀ ಜಡಮತಿರಪಿ ಜಂತುಃ ಜಾಯತೆ ಪ್ರಾಜ್ಞಮೌಲಿಃ ಸಕಲ ವಚನಚೇತೋ ದೇವತಾ ಭಾರತೀ ಸ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ನಮ್ಮ ಆರಾಧ್ಯ ದೇವರಾದಂತಹ ಕಟೀಲು ದುರ್ಗಾ ಪರಮೇಶ್ವರಿಯನ್ನು ವಂದಿಸುತ್ತಾ ಸಭೆಯಲ್ಲಿ ಆಸೀನರಾಗಿರತಕ್ಕಂತಹ ಅತ್ಯಂತ ಶ್ರೇಷ್ಠ, ಸರ್ವಮುಖದಲ್ಲೂ ಶ್ರೇಷ್ಠ ಜ್ಞಾನವನ್ನು ಹೊಂದಿದಂತಹ ಅಧ್ಯಕ್ಷರಾದ ಜೋಶಿಯವರಿದ್ದಾರೆ, ಸರ್ಪಂಗಳವರಿದ್ದಾರೆ, ಲಕ್ಷ್ಮಣ ಭಟ್ರಿದ್ದಾರೆ, ಸಾಯಿ ಸುಮ ಇದ್ದಾರೆ. ಎಲ್ಲರನ್ನ ವಂದಿಸುತ್ತಾ ಇದರಲ್ಲಿ ಇರತಕ್ಕಂತಹ ಎಲ್ಲ ಗಣ್ಯರನ್ನು ವಂದಿಸ್ತಾ, ವಿಷಯ ದೊಡ್ಡದು. ತಾಳಮದ್ದಲೆಯಲ್ಲಿ ಈಗ ನಿಷ್ಠೆ ಮತ್ತು ಬದ್ಧತೆ. talamaddale ಅರ್ಥ ಹೇಳಿದವ ನಾನು, ಅನುಭವ ಕಡಿಮೆ, ಆದರೆ ಮಹಾಮಾಯೆಯ ಅನುಭವ ಉಂಟು. ಅದರಿಂದ ಸ್ವಲ್ಪ ಮಟ್ಟಿಗೆ ಬೆಳೆದಿದ್ದೇನೆ. ಆದ ಅನುಭವವನ್ನು ನಿಮ್ಮ ಮುಂದೆ ಇಡ್ತೇನೆ. ಏನು ನಿಷ್ಠೆ ಅಂತಂದರೆ ನೋಡಿ, ನಾನು ಬಯಸುವುದು ತಾಳಮದ್ದಲೆಯ ಅರ್ಥಧಾರಿಯಾಗುವವ ಆಸ್ತಿಕನಾಗಿರಬೇಕು. ಯಾಕಂದರೆ ರಾರಾಜಿಸುವುದು ತಾಳಮದ್ದಲೆಯಲ್ಲಿ ಪ್ರಸಂಗಗಳೆಲ್ಲವೂ ಪುರಾಣ, ಹೆಚ್ಚಿನ ಪ್ರಸಂಗಗಳು ಪುರಾಣ ಪ್ರೇಷಿತವಾದವು, ಪುರಾಣದಿಂದ ಬಂದವುಗಳು. ಹಾಗಾಗಿ ಆಸ್ತಿಕತೆ ಇರದಿದ್ದರೆ ಭಾವ ಅಭಿವ್ಯಕ್ತಿ ಆಗುವುದಿಲ್ಲ ಅಂತ ನನ್ನ ಭಾವ. ಹಾಗಾಗಿ ಆಸ್ತಿಕತೆ ಇರಲೇಬೇಕು ಎಂಬ ಇದಕ್ಕೆ ನಾನು ಹೇಳ್ತೇನೆ. ಆಸ್ತಿಕನಾಗದಿರದ ಇದ್ದಂತಹ ಒಂದು ಅನುಭವ ಒಬ್ಬರು ಹೇಳಿದರು ನನ್ನಲ್ಲಿ. ನಾನು ನನ್ನ ಅರ್ಥವನ್ನು ಯಾರು ಮಾನಿಸ್ಲಿಲ್ಲ, ಯಾವಾಗ ನಾನು ಆಸ್ತಿಕನಾದ್ನೋ ಆಗ ನನ್ನ ಅರ್ಥವನ್ನು ಮಾನಿಸ್ಲಿಕ್ಕೆ ಪ್ರಾರಂಭ ಮಾಡಿದರು ಅಂತ. ಅದು ಯಾರು ಅಂತ ಬೇರೆ ಯಾರು ಅಂತ ಹೇಳಬೇಡಿ ನೀವು. ನಮ್ಮ ಎದುರುಗಡೆ ಇರತಕ್ಕಂಥ ವಾಸ್ತವ್ಯ ರಂಗಭಟ್ರೇ ನಾನು ಅಲ್ಲಿ ಹೇಳಿದ್ದನ್ನು.
ನಾನು ಯಾವಾಗ ಆಸ್ತಿಕನಾದ್ನೋ ಆಗ ನನ್ನ ಅರ್ಥ ಎಲ್ರಿಗೂ ಹಿಡಿಯುವಂತಾಯಿತು ಅಂತ. ಹಾಗೆ ಒಂದು ಭಾವ ಅಭಿವ್ಯಕ್ತಿವಾದಾಗ ಅದು ಅದು ಒಳಗಿಂದ ಬರಬೇಕಿದ್ರೆ ನಾವು ಆಸ್ತಿಕರಾಗಿರಬೇಕು. ಯಾಕಂದರೆ ನೋಡಿ, ನಾನು ಯಾವ ಕಡೆದಲ್ಲಿ ಉಂಟು, ಯಕ್ಷಗಾನದಲ್ಲಿ ಹಾಡು ಹೇಳುವವ ಅಂತ ಯಾರೂ ಹೇಳುವುದಿಲ್ಲ. ಭಾಗವತ ಅಂತ ಎಷ್ಟು ಸುಂದರವಾದ ಶಬ್ದ ನೋಡಿ, ಯಕ್ಷಗಾನದಲ್ಲಿ ಮಾತ್ರ ಹೇಳುವಂಥದ್ದು ಭಾಗವತ. ಯಕ್ಷಗಾನದ ಹಾಡುಗಳನ್ನು ಹೇಳುವವ ಹಾಡುಗಾರ ಅಂತ ಎಲ್ಲಿಯೂ ಇಲ್ಲ. ಹಾಗಾದರೆ ನಾವು ಪುರಾಣದಲ್ಲಿ ಭಾಗವತೋತ್ತಮತರು ಅಂತ ಹೇಳಿದ್ರೆ ಭಗವಂತನ ಇದನ್ನು ನಾವು ನಮ್ಮಲ್ಲಿ ಅಳವಡಿಸಿಕೊಳ್ಳುವವರನ್ನು ಮಾತ್ರ ಭಾಗವತರು, ಭಾಗವತೋತ್ತಮರು ಅಂತ ಹೇಳುದು. ಹಾಗಾಗಿ ಅಂತಹ ಭಾಗವತ ಎಂಬ ಶಬ್ದ. ಎರಡನೇ ನೋಡಿ, ಯಕ್ಷಗಾನದಲ್ಲಿ ಮಾತಾಡುವವ ಅಂತ ಯಾರೂ ಹೇಳುವುದಿಲ್ಲ, ಅರ್ಥಧಾರಿ ಅಂತ ಸುಂದರವಾದ ಶಬ್ದ. ಅರ್ಥವನ್ನು ಧರಿಸುವುದು ನೋಡಿ, ಅರ್ಥವನ್ನು ಅರ್ಥಕಾರಿ ಅಂತಲೂ ಹೇಳುವುದಿಲ್ಲ, ಅರ್ಥಧಾರಿ. ಆ ಧಾರಣ ಎಂಬ ಶಬ್ದಕ್ಕೆ ಎರಡು ಅರ್ಥಗಳನ್ನು ಅದು ಧಾತು ಹೇಳ್ತದೆ. ಧಾನ್ಯ ಧಾರಣ ಪೋಷಣೆಯೋ, ಎರಡು ಅರ್ಥ. ಒಂದು ಧಾರಣೆ ಮಾಡ್ತದೆ, ಪೋಷಣೆ ಮಾಡ್ತದೆ. ಹಾಗಾದರೆ ಅರ್ಥಧಾರಿಯ ಏನು ಹೇಳ್ತಾನೋ ಅವನು ಕೇವಲ ಯಕ್ಷಗಾನವನ್ನು ಕೇವಲ ಧರಿಸುವುದು ಮಾತ್ರ ಅಲ್ಲ, ಯಕ್ಷಗಾನವನ್ನು ಪೋಷಿಸ್ತಾನೆ ಅಂತ. ಹಾಗಾಗಿ ಎರಡು ಅರ್ಥ ಹೇಳ್ತದೆ ನೋಡಿ. ಹಾಗೆ ವೇಷಧಾರಿ, ವೇಷಕಾರಿ ಅಂತ ಹೇಳುವುದು ಎಲ್ಲಿ ಹೇಳುವುದಿಲ್ಲ, ವೇಷಧಾರಿ ಅಂತ ಹೇಳುವುದು. ವೇಷವನ್ನ ಧಾರಣೆ ಮಾಡ್ತಾನೆ, ವೇಷವನ್ನ ಮಾಡುವವ ಅಲ್ಲ, ವೇಷವನ್ನು ಧಾರಣೆ ಮಾಡ್ತಾನೆ. ಹಾಗಾದ್ರೆ ಆ ವೇಷದಲ್ಲಿ ಆವೇಶವಾಗಬೇಕು. ಹಾಗಾದ್ರೆ ಅಷ್ಟು ಅವ ಮುಳುಗಬೇಕು, ಅದು ಆಸ್ತಿಕತೆ ಇದ್ರೆ ಮಾತ್ರ ಅಂತ ನಾನು ಭಾವಿಸು. ಹಾಗಾಗಿ ಅಂತಹ ನಿಷ್ಠೆ ಅವನಲ್ಲಿದ್ರೆ ಆಗ ಅದು ಅತ್ಯಂತ ಶ್ರೇಷ್ಠವಾದಂತಹ ಅವ ಅರ್ಥಧಾರಿಯಾಗ್ತಾನೆ, ವೇಷಧಾರಿಯಾಗ್ತಾನೆ. ಹಾಗಾಗಿ ನಿಷ್ಠೆ ಎಷ್ಟು ಸುಂದರವಾದಂತಹ ಒಂದು ಇದನ್ನು ಕೊಡ್ತದೆ. ಯಾವುದೇ ಪಾತ್ರಗಳಾಗಲಿ, ಆ ಪಾತ್ರ ಲಕ್ಷ್ಮಣ ಭಟ್ರು ಹೇಳಿದ, ಲಕ್ಷ್ಮಣ ಭಟ್ರು ಯಾವತ್ತೂ ಹೇಳೋದುಂಟು ನನ್ನಲ್ಲಿ, ನೀ ಐತೊಳೆ ಪೋಡು ಮಾರಾಯ ಅಂತ ಅವ್ರು ಹೇಳುದು ಯಾವಾಗ ನನ್ನಲ್ಲಿ, ಈ ಐತೊಳೆ ಪೋಯಡ ಮಾತ್ರ ಹಿಂಗೆ ಗೊತ್ತಾಪಣ ಅಂತ. ಆಗ ನಾವು ಕೂಡ ಲಕ್ಷ್ಮಣ ಭಟ್ರ ಒಂದು ಒಂದು ಅವರು ಯಾವಾಗ ಹೇಳಿದರು, ಪ್ರಸಾದ ಆಸಂಡು ಹರಿ ಆಸಂಡೆಲ್ಲ ಪ್ರಾರಂಭ, ಲಕ್ಷ್ಮಣ ಭಟ್ರು ಪ್ರಾರಂಭ ಮಾಡಿದ್ರು ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅವರು ನಮ್ಮನ್ನ ಎಳೆದು ತಂದು ಹಾಕಿದ್ದಕ್ಕೆ, ನೀನು ಮಾತಾಡು ನೀನು ಅಂತ. ನಾನೊಂದು ಅಷ್ಟಮಿ ತಾಳಮದ್ದಲೆಯಲ್ಲಿ ನಾನು ಹೇಳುವಾಗ ನಾನು ಪ್ರಾರಂಭದಲ್ಲಿ ನಾನು ಅರ್ಥ ಹೇಳಿದ್ದು. ಆಗ ನಾನು ಬಾಳೆಯ ಗೊನೆ ಅಂತ ಹೇಳದೆ ಬಾಳೆಯ ಕೈಲು ಅಂತ ಶಬ್ದನಲ್ಲಿ ಬಂದಿದೆ. ಮಡಿಗೆವಂತೆಯನ್ನು ಬಿಟ್ಟು ತೀರಾ ಗ್ರಾಮ್ಯವಾದ ಶಬ್ದಗಳನ್ನು ಇದನ್ನು ಹೇಳಬಾರದು. ಹಾಗಾಗಿ ಯಕ್ಷಗಾನಕ್ಕೆ ಅದರದ್ದೇ ಆದ ಒಂದು ಭಾಷಾ ಕ್ರಮ ಇದೆ, ಇದಿದೆ. ಇಂಗ್ಲಿಷ್ ಯಕ್ಷಗಾನ ಮಾಡುವಾಗ ಶ್ರೇಣಿಗಳೇ ಹೇಳಿದ ಮಾತನ್ನು ನಾನು ನೆನಪಿಸ್ತೇನೆ. ನಿಷ್ಠೆ ನೋಡಿ, ಅಥವಾ ತುಳು ಯಕ್ಷಗಾನದ ಬಗ್ಗೆ ಶೇಣಿಯವರು ಹೇಳಿದ ಮಾತು ಏನು ಅಂತಂದರೆ, ತುಳುವಿನಲ್ಲಿ ಯಾಕೆ ಯಕ್ಷಗಾನ ಈ ನಮ್ಮ ಪೌರಾಣಿಕ ಪ್ರಸಂಗಗಳು ಬರಬಾರದು ಅಂತ ಹೇಳಿದರೆ, ರಾಮ ವನವಾಸಕ್ಕೆ ಹೋಗಬೇಕು, ರಾಮೆ ವನವಾಸಕ್ಕೆ ಪೋಯಿ ಅಂತ ಹೇಳಿದರೆ ತೊಂದರೆ ಇಲ್ಲ, ರಾಮೆ ಕಾಡಿಗೆ ಪೋಯಿ ಅಂತ ಹೇಳಿದರೆ ದಾಲ ಕಣಕು ಕಣರೆ ಪೋಯನ ದಾನ್ನ ಅಂತ, ಕಾಡು ಎಂಬ ಶಬ್ದಕ್ಕೆ ಆ ಅರ್ಥ ಹೇಳ್ತದೆ ಅಂತ ಅವ್ರು ಹೇಳುದು. ವನ ಅಂತಲೇ ಹೇಳಬೇಕು, ವನವಾಸ. ಆಗ ಇಂಗ್ಲೀಷ್ ಯಕ್ಷಗಾನಕ್ಕೆ ತಂದ್ರೆ ಹಾಗೂ ಅದೇ ಶಬ್ದವನ್ನು ಹೇಳಬೇಕು. He went to the forest ಅಂತ ಹೇಳುವುದಲ್ಲ, he went to the vanavasa. ಆ ವನವಾಸ ಎಂಬ ಶಬ್ದದಲ್ಲಿ ಅಷ್ಟು ಗಾಂಭೀರ್ಯ ಇದೆ. ಅದೊಂದು ದೀಕ್ಷಾಬದ್ಧವಾದಂತಹ ಒಂದು ಅದರಲ್ಲಿ ಒಂದಿರತಕ್ಕಂಥ ಅರ್ಥವನ್ನು ಕೊಡ್ತದೆ. ಈ ರೀತಿ ಒಂದು ಯಕ್ಷಗಾನದಲ್ಲಿ ಅದರದ್ದೇ ಆದಂತಹ ಒಂದು ಮಡಿವಂತಿಕೆ, ಅದನ್ನು ತುಂಬಿಸಿಕೊಂಡ್ರೆ ನಾವು ಆ ಪ್ರಾಚೀನ ಕಾಲಕ್ಕೆ ನಮ್ಮನ್ನು ಒಯ್ಲಿಕ್ಕಾಗ್ತದೆ ಎಂಬುದನ್ನು ನಾವು ಹೇಳಬಹುದು. ಆಮೇಲೆ ನಿಷ್ಠೆ ಎಷ್ಟು ರೀತಿ ಅಂತ ಹೇಳಿದ್ರೆ, ನಾವು ಕಲಾವಿದನಾದವ, ಕಲಾವಿದನಾಗಬೇಕಾದವ, ಕಲಾವಿದನಾಗಬೇಕು ಅಂತ ಅಪೇಕ್ಷಿಸಿದವ, ಅವ ಏನು ಅಂತಂದರೆ ಪ್ರಾರಂಭದಲ್ಲಿ ಕಲೆಯನ್ನು ಬೆಳೆಸಬೇಕು, ಆ ನಿಷ್ಠೆ ಇರಬೇಕು ಅವನಿಗೆ, ಕಲೆ ಬೆಳೆಸ್ತಾ ಹೋಗಬೇಕು. ನಾವು ಅಹಂಕಾರದಲ್ಲಿ ಹೇಳುವುದಲ್ಲ, ನಾವು ಆ ರೀತಿಯ ಪ್ರಯತ್ನವನ್ನು ನಮ್ಮ ಲಕ್ಷ್ಮೀರಾಮ ಭಟ್ರ ಒಂದು ಮಾರ್ಗದರ್ಶನದಲ್ಲಿ ನಾವು ಮಾಡ್ತಾ ಹೋದೆವು. ಅನೇಕ ಹೊಸ ಹೊಸ ಪುರಾಣಗಳನ್ನು ಓದಿ, ಪುರಾಣ ಜ್ಞಾನ ನಮ್ಮನ್ನು ಇಟ್ಟುಕೊಂಡು ಪುರಾಣಗಳನ್ನು ಓದಿ ಅನೇಕ ಪ್ರಸಂಗಗಳನ್ನು ನಾವು ಬರೀಲಿಕ್ಕೆ ಪ್ರಯತ್ನ ಮಾಡಿದೆವು. ನಮ್ಮ ರಂಗಭಟ್ರು ಅದಕ್ಕೆ ಬಹಳ ಪ್ರೋತ್ಸಾಹವನ್ನು ಕೊಟ್ಟರು. ನಾವೇ ಒಂದು ಪ್ರಸಂಗವನ್ನು ಆರಿಸಿಕೊಂಡು ಅದು ತಾಳಮದ್ದಲೆಗೆ ಸರಿಯಾಗಿ ಇರಬೇಕು, ಯಕ್ಷಗಾನ ಆಟಕ್ಕೂ ಸರಿಯಾಗಿ ಇರಬೇಕೆಂಬುದಾಗಿ ಅನೇಕ ಯಕ್ಷಗಾನಗಳನ್ನು ನಾವು ಬರೆದು, ಮೊದಲು ಅದಕ್ಕೊಂದು ಬರೆದು ಚರ್ಚೆಗೆ ಬರುವ ಹಾಗೆ ವಿಷಯಗಳನ್ನು ತಂದು ಪ್ರಸಂಗಗಳ ಮಾಡಿದೆ. 10 ಪ್ರಸಂಗಗಳ ಒಂದು ಸಂಪುಟ ಆಗಿದೆ, ಕೋರ್ಗಿಯವರ ಹೆಸರಿನಲ್ಲಿ ಆಗಿದೆ. ಬಹಳ ದೊಡ್ಡದಾದಂತಹ ಒಂದು, ನಮ್ಮನ್ನು ನಾವು ಹೊಗಳಿಕೊಳ್ಳುವುದಲ್ಲ, ಎಲ್ಲರ ಪ್ರಯತ್ನದಿಂದ ದೊಡ್ಡ ಸಾಧನೆ ಆಗಿದೆ. ಇವತ್ತು ತಾಳಮದ್ದಲಕ್ಕೆ ಹೊಸ ಹೊಸ ಪ್ರಸಂಗಗಳ ಪ್ರವೇಶ ಆಗಿದೆ. ಇದು ಯಾವುದರಿಂದ? ಕಲಾವಿದನಾಗ ಬಯಸುವವ ಕಲೆಯ ಬಗ್ಗೆ ಇರುವ ನಿಷ್ಠೆ. ಆಮೇಲೆ ಆ ಕಲೆಯನ್ನ ಕಲಾವಿದ ಅದು ಒಂದು ತಪಸ್ಸಿನಾಗ ತಗೊಳ್ಬೇಕು ಅಂತ. ಕಲೆ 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 ಆಗಿ ಆವಿರ್ಭೂತ ಆಗಬೇಕಿದ್ರೆ ತಪಸ್ಸಾಗಿ ತೆಗೆದುಕೊಳ್ಬೇಕು. ತಪಸ್ಸಾಗಿ ತೆಗೆದುಕೊಂಡ ಹೊಸ ಹೊಸ ವಿಷಯಗಳ ಆವಿಷ್ಕಾರ ಆಗ್ತದೆ. ನಾನು ಅನೇಕ ಜೋಶಿಯವರ ಪ್ರಸಂಗ ಅನುಗಳನ್ನು, ಅನೇಕ ವ್ಯಕ್ತಿಗಳ ಇದನ್ನೆಲ್ಲ ನಾವು ಅನುಸಂಧಾನ ಮಾಡಿಕೊಂಡೇ ಹೊರಟಂತ. ಒಮ್ಮೆ ನಮ್ಮ ಉಮಾಕಾಂತ ಭಟ್ರ ಒಂದು ಮಾತನ್ನು ನಾನು ಕೇಳಿದ್ದೆ. ಅವರು ಹೇಳಿದಂತಹ ಮಾತು, ಬಲಿಯ ತಲೆಯ ಮೇಲೆ ವಾಮನನ ಕಾಲು ಇಡಬೇಕಾದ್ರೆ ಕಾಲು ಬೆಳೆಯಬೇಕಾಯಿತು, ಆ ಕಾಲು ಸಾಕಾಗ್ಲಿಲ್ಲ. ಇಂತಹ ಮಾತುಗಳು ಬರಬೇಕಿದ್ರೆ ನಿಷ್ಠೆ ಮದ್ರೆ ಮಾತ್ರ ಒಂದು ಸಾಧ್ಯ, ಇಲ್ಲದ್ರೆ ಹೊರ ಬರುವುದಿಲ್ಲ. ಸುಣ್ಣಂಬಳವರು ಹೇಳಿದ ಅನೇಕ ಕಡೆಗೆ ನಾನು ಹೇಳಿದ್ದೇನೆ. ನನ್ನ ತಮ್ಮನೇ ಅದು ಧರ್ಮರಾಯ ಹಾಕಿ ವೇಷ ಹಾಕಿ ಅವ ಧರ್ಮರಾಯ ಮಾಡಿದ್ದು. ಭೀಷ್ಮರ ಕೊನೆಯ ಕಾಲ ವಿಷ್ಣು ಸಹಸ್ರನಾಮ ಹೇಳುವಂಥ ಒಂದು ಪ್ರಸಂಗ ಅದು. ಆ ಪ್ರಸಂಗವನ್ನು ನಾವೇ ರಚಿಸಿ ನಮ್ಮ ಕೊಳಕಾಡಿಯವರು ರಚಿಸಿದ ಅದನ್ನು ನಾವು ಆಟ ಆಗಿ ಅದನ್ನು ಮಾಡುವಾಗ ನನ್ನ ತಮ್ಮ ಧರ್ಮರಾಯ ಮಾಡಿದ್ದ. ಅವ ನಮ್ಮ ಸುಣ್ಣಂಬರು ಇವರು ಭೀಷ್ಮ ಹೇಳುವಾಗ, ಅಜ್ಜ ನಮಗೆ ಇನ್ನು ಅರಣ್ಯ ಬೇಡ, ನಮಗೆ ಅರಣ್ಯ ಬೇಡ, ಅದು ನಮಗೆ ಅರಣ್ಯವೇ ಬೇಕು, ಅರಣ್ಯವೇ ಬೇಕು, ನಮಗೆ ಇದು ಬೇಡ, ರಾಜ್ಯ ಬೇಡ ಅಂತ ಧರ್ಮರಾಯ ಹೇಳಿದ್ದು. ನನಗೆ ಅರಣ್ಯವೇ ಬೇಕು, ರಾಜ್ಯ ಬೇಡ ಅಂತ. ಆಗ ಒಂದೆಂತಹ ಉತ್ತಮ ಮಾತು ಬಂತು ಅಂತ ಸುಣ್ಣಂಬರಲ್ಲಿ. ಯಾಕೆ ಅವರು ತನ್ನ ಆ ಪಾತ್ರವನ್ನು ಅನುಸಂಧಾನ ಮಾಡಿದ್ರಿಂದ ಇದು ಬಂತು ಅಂತ ನಾನು ಭಾವಿಸ್ತೇನೆ. ಅರಣ್ಯ ಅರಣ್ಯ ಅಂತ ಹೇಳಬೇಡ ಮಗು, ನೀನೊಬ್ಬ ಅರಣ್ಯಕನಾಗು. ಅರಣ್ಯಕನ ಅಂದರೆ ಅನೇಕ ಋಷಿಗಳೆಲ್ಲ ಆ ವೇದದ ಕೊನೆಯ ಕಾಲಕ್ಕೆ ಇದಕ್ಕೆ ಅರಣ್ಯದಲ್ಲಿ ಹೊಸದಾದಂಥ ವೇದಾಂತ ದರ್ಶನವನ್ನು ಆರಣ್ಯಕಗಳಲ್ಲಿ ಮೂಡಿಸಿದ್ರು ಅಂತ ನಾವು ಭಾವಿಸ್ತೀವಿ. ಇದು ನಿಷ್ಠೆಯಿಂದ ಮಾತ್ರ ಬರುವಂಥದ್ದು. ಹಾಗಾಗಿ ಕಲೆಯನ್ನು ಬೆಳೆಸಬೇಕು, ಕಲಾವಿದನಾಗಿ ಬೆಳೆಸಬೇಕು. ಆ ಕಲಾವಿದನಲ್ಲಿರತಕ್ಕಂತಹ ಶ್ರೇಷ್ಠತೆಯಿಂದ ಪ್ರೇಕ್ಷಕರನ್ನ ಕಲೆಯ ಹತ್ರ ಅದು ತರುವಂತಾಗಬೇಕು ಅಂತ. ಈ ರೀತಿ ಮಾಡಿದರೆ ಖಂಡಿತ ಬರ್ತಾರೆ ಪ್ರೇಕ್ಷಕರು. ಇದ್ದವರು 20 ಮಂದಿ ಸಾಕು. ನಮ್ಮ ಶಿವರಾಮಕಾಂತ ಉದಾಹರಣೆಯನ್ನು ಹೇಳಿದರು ಅವರು. ಸಂತೆಯ ಬಳಿಗೆ ಹೋಗಬೇಕಾಗಿಲ್ಲ talamaddale. ಆದರೆ ಇದ್ದ 20 ಮಂದಿಗೂ ಬೆಳೆಯುವಂಥವರಾಗಬೇಕು. ಅದು ನಿಷ್ಠೆಯಿಂದ ಸಾಧ್ಯ ಅಂತ ಹೇಳ್ತಾ, ಇನ್ನು ಬದ್ಧತೆಯ ಬಗ್ಗೆ ಒಂದು ಸ್ವಲ್ಪ ಹೇಳಿ ಮುಗಿಸ್ತೇನೆ. ಬದ್ಧತೆ ಏನು ಅಂತಂದರೆ, ಯಕ್ಷಗಾನದಲ್ಲಿ ಪ್ರಸಂಗವೇ ಪರಮ. ಇಲ್ಲ, ಅದು ಪುರಾಣದಲ್ಲಿ ಹಾಗಿಲ್ಲ, ಭಾಗವತದಲ್ಲಿ ಬೇರೆ ನಮೂನೆ ಉಂಟು ಅಂತೆಲ್ಲ ಹೇಳಲಿಕ್ಕಿಲ್ಲ. ಪ್ರಸಂಗದಲ್ಲಿ ಕವಿ ಏನು ಅದನ್ನು ಚಿತ್ರಿಸಿದ್ದಾನೆ ಅದೇ ಪರಮ. ರಾವಣನಿಗೆ ಅದೊಂದು ಆಗೆಲ್ಲ ದರ್ಶನ ಎಲ್ಲ ಆಗ್ಲಿಕ್ಕಿಲ್ಲ, ಖಂಡನ ದಶವದನ ಅಂಥದ್ದೆಲ್ಲ ಬರ್ಲಿಕ್ಕಿಲ್ಲ ಅಂತ ಹೇಳಲಿಕ್ಕಿಲ್ಲ. ಯಾಕಂದರೆ ಒಂದು ಕಲೆಯಲ್ಲಿ ರಸ ತುಂಬಬೇಕಂತಹ ಒಂದು ಆಶಯದಿಂದ ಕವಿಯ ಪ್ರಸಂಗವನ್ನು ಬರೀತ ಅದೇ ಪರಮ. ನಾನು ಒಂದು ಕಡೆ ಒಂದು ಯಕ್ಷಗಾನದಲ್ಲಿ ನೋಡಿದ್ದೆ, ಏನಂದ್ರೆ ಅವರು ಬ್ರಹ್ಮ ಹಾಕಿದವರು, ಅವರಿಗೆ ಆಗ್ರಹ, ವಿಷ್ಣು ಕರ್ಣಮಲೋದ್ಭೂತವು ಹಂತುಂ ಬ್ರಹ್ಮಾಣ ಮುದ್ಯತವು ಅಂತ. ವಿಷ್ಣುವಿನ ಕರ್ಣಮಲದಲ್ಲಿ ಹುಟ್ಟಿದವರು ಅಂತ ಮಧುಕೈಟಭರ ಬಗ್ಗೆ ಇರುವುದು. ಮಧುಕೈಟಭ ವಿಷ್ಣುವಿನ ಇದರಲ್ಲಿ ಕಿವಿಯ ಮಣ್ಣಲ್ಲಿ ಹುಟ್ಟಿದ್ರು ಅಂತ. ವಿಷ್ಣುವಿನ ಕಿವಿಯ ಕಣ್ಣಲ್ಲಿ ವಿಷ್ಣುವಿನ ಕಿವಿಯಲ್ಲಿ ಮಣ್ಣು ಹೇಗೆ ಬರುವುದು, ಮಲ ಬರಲಿಕ್ಕೆ ಸಾಧ್ಯವಿಲ್ಲ, ಓ ಸರ್ವೋತ್ತಮ ಅಂತ ಹೇಳಿ ಅಲ್ಲಿಯೇ ಹೇಳಿ ಏನೋ ಹುಟ್ಟಿದ್ದಾರೆ ಅಂತ ಆ ರೀತಿ ಹೇಳಿದ್ರು. ಹಾಗೆ ಹೇಳಬಾರದು, ಯಾಕಂದ್ರೆ ಅದು ಒಂದು ಪೌರಾಣಿಕ ವಾಕ್ಯ. ಮಲ ಹೇಗೆ ಬಂತು, ಮಲದಿಂದಲೇ ಸೃಷ್ಟಿ, ಈ ರೀತಿಯಾಗಿ ತರ್ಕವನ್ನು ಮಾಡಬೇಕೇ ಹೊರತು ಪ್ರಸಂಗಕ್ಕೆ ವ್ಯತಿರಿಕ್ತವಾಗಿ ಹೇಳಲಿಕ್ಕೆ ಹೋಗಬಾರದು. ಪ್ರಸಂಗವೇ ಪರಮ, ಪ್ರಸಂಗದ ಬದ್ಧತೆ ಅವನಿಗಿದೆ. ಪ್ರಸಂಗದಲ್ಲಿ ಹೇಗುಂಟು ಹಾಗೇ ಹೇಳಬೇಕು. ಕರ್ಣನಿಗೆ ವಿಶ್ವರೂಪ ಆಗಿ ಕರ್ಣ ದರ್ಶನ ಆಗಿದೋ ಇಲ್ವೋ ಅಲ್ಲ, ಪ್ರಸಂಗದಲ್ಲಿ ಕರ್ಣನಿಗೆ ವಿಶ್ವರೂಪ ದರ್ಶನ ಆಗ್ತದೆ, ಅದು ಮುಗೀತು. ಈ ರೀತಿಯಾದಂತಹ ಬದ್ಧತೆಯಲ್ಲಿ ತೊಡಗಬೇಕು ಅಂತ ನಾನು ಭಾವಿಸ್ತೇನೆ. ಆಮೇಲೆ ಪ್ರಬುದ್ಧ ಈ ಯಕ್ಷಗಾನದಲ್ಲಿ ಪಾತ್ರಧಾರಿಗಳು ಪ್ರಬುದ್ಧ ಶಬ್ದಗಳನ್ನೇ ಹೇಳ್ತಾ ಹೋಗಬಾರ್ದು, ಸಾಮಾನ್ಯ ಮನುಷ್ಯನಿಗೆ ಅರ್ಥ ಆಗುದಿಲ್ಲ. ಬ್ರಹ್ಮ ಹೇಳೋದಲ್ಲಿ ಬ್ರಹ್ಮನೇ ಹೇಳಬೇಕು. ವಿಧಾತನೋ ವಿಧಿಯೋ ಅಂತ ಹೇಳಿದ್ರೆ ವಿಧಿ ಎಂಬುದು ಬ್ರಹ್ಮನಿಗೆ ಹೇಳ್ತದೆ ಅಂತ ಅವನಿಗೆ ಗೊತ್ತಿರೋದಿಲ್ಲ. ಹಾಗಾಗಿ ಸಾಮಾನ್ಯ ಮನುಷ್ಯನನ್ನೂ ಉತ್ತಮನಾಗಿ ಮಾಡಬೇಕಂತ ಒಂದು ಇರುವುದರಿಂದ ಪ್ರಬುದ್ಧ ಶಬ್ದಗಳನ್ನೇ ಬಳಸಿಕೊಂಡು ಅರ್ಥ ಹೇಳಬಾರದು ಅಂತ ಹೇಳಬಾರದಿರತಕ್ಕಂಥ ಬದ್ಧತೆ ಅವನಿಗಿದೆ ಅಂತ ನಾನು ಭಾವಿಸ್ತೇನೆ. ಆಮೇಲೆ ಹೊಸತನ ಇರಬೇಕು, ಹೊಸತಾಗಿ ಇರಬೇಕು, ಆದರೆ ಹಳತನ್ನು ಕೆಡತಕ್ಕಂತಹ ಹೊಸತನ ಇರಬಾರದು. ಹಾಸ್ಯ ಇರಬೇಕು. ಯಾಕಂದರೆ ಹಾಸ್ಯ ಇಲ್ಲದಿದ್ದರೆ prabhakar ಜೋಷಿಯವರು ಹೇಳಿದ ಹಾಗೆ ಅನೇಕ ಹಾಸ್ಯಗಳನ್ನ ಇಟ್ಟುಕೊಂಡು ಅರ್ಥ ಹೇಳ್ತಾರೆ, ಅದು ಆಕರ್ಷಣೀಯವಾಗ್ತದೆ. ಈಗಿನ ಇದರಲ್ಲಿ ಸುಣ್ಣಂಬಳವರು, ನಮ್ಮ ರಂಗಭಟ್ರು ಎಲ್ಲ ಅದನ್ನು ತುಂಬಿಸ್ತಾರೆ. ಅಂತಹ ಹಾಸ್ಯವನ್ನು ಬೆರೆಸಿಕೊಂಡ ಅರ್ಥವನ್ನು ಹೇಳ್ತಾ ನಮ್ಮ ಪನ್ಯಾಲ್ರವರು ಕೂಡ ಇದರಲ್ಲಿ ಯಕ್ಷಗಾನದಲ್ಲಿ ಬಹಳ ಸುಂದರವಾಗಿ ಅಂತಹ ಹಾಸ್ಯತನವನ್ನು ತರ್ತಾರೆ. ಹಾಸ್ಯತನವನ್ನು ಇಟ್ಟುಕೊಂಡು ಅರ್ಥವನ್ನು ಹೇಳ್ತಾ ಹೋಗಬೇಕು. ಈ ರೀತಿಯಾಗಿ ಅನೇಕ ಬದ್ಧತೆಗಳನ್ನು ಹೇಳತಕ್ಕಂಥದ್ದು ಹೇಳ್ತಾ ಹೋದರೆ ಈ ಗೋಷ್ಠಿ ಸಾಕಾಗಲಿಕ್ಕಿಲ್ಲ. ಹಾಗಾಗಿ ನಾವು ಯಕ್ಷಗಾನವನ್ನು ತಾಳಮದ್ದಲೆಯ ಇದರಲ್ಲಿ ವಿಶೇಷವಾಗಿ, ಯಕ್ಷಗಾನದಲ್ಲಿ ಕೂಡ talamaddale ವಿಶೇಷವಾಗಿ ಅರ್ಥವೇ ಅಲ್ಲಿ ಪ್ರಧಾನವಾಗಿರುವುದರಿಂದ ಹೊಸ ಲೋಕಕ್ಕೆ ಜನರನ್ನು ಒಂದು ಕೊಂಡೊಯ್ಯುವ, ಆ ಪುರಾಣದ ಹತ್ತಿರ ಕೊಂಡೊಯ್ಯುವಂತಹ ಒಂದು ಬದ್ಧತೆ ಅವರಲ್ಲಿ ಇರುವುದರಿಂದ ಅವರು ಉತ್ತಮವಾಗಿ ಪುರಾಣಗಳನ್ನು ಓದಿಯೇ, ಅದರ ಪೂರ್ವಾಪರಗಳನ್ನು ಓದಿ ಸರಿಯಾಗಿ ತಿಳಿದುಕೊಂಡು ಚರ್ಚೆ ಆಗಲೇ, ಕೆಲವರು ಚರ್ಚೆ ಆಗಬಾರದು ಅಂತ ಹೇಳ್ತಾರೆ. ಚರ್ಚೆ ಆದರೆ ಮಾತ್ರ ಅದು ರಸವತ್ತಾಗಿರ್ತದೆ. ಅಂತಹ ರಸಾತ್ಮಕವಾದಂತಹ ಇದನ್ನು ತರಬೇಕಿದ್ದರೆ ಅದು ಅವರಿಗೆ ಅಂತಹ ಬದ್ಧತೆ ಬೇಕೇ ಬೇಕು ಅಂತ ಹೇಳ್ತಾ ನನಗೆ ಅವಕಾಶ ಕೊಟ್ಟದಕ್ಕಾಗಿ ಮತ್ತೊಮ್ಮೆ ಅದಕ್ಕೆ ಧನ್ಯತೆಯನ್ನು ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.